ವೀಕ್ಷಕರೇ ನಮಸ್ಕಾರ. JEEth media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಮರಣ ಹೊಂದಿದ ವ್ಯಕ್ತಿಗಳು ಕನಸಿನಲ್ಲಿ ಬಂದ್ರೆ ಏನರ್ಥ ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾವು ತಿಳಿಸ್ಕೊಡ್ತಾ ಇದ್ದೀವಿ. ಹಾಗೇನೇ ಈ ವಿಡಿಯೋಗೆ ಈಗಲೇ ಒಂದ್ ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಮನೆಗೆ ಬಂದು ಸ್ಥಿರವಾಗಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಸಾವನ್ನಪ್ಪಿದ ವ್ಯಕ್ತಿ ಅಥವಾ ಪೂರ್ವಜರು ಇಂಥ ಕನಸುಗಳ ಮೂಲಕ ಕಾಣಿಸ್ಕೊಂಡು ಹಲವಾರು ಘಟನೆಗಳ ಬಗ್ಗೆ ನಮಗೆ ನಿದರ್ಶನ ನೀಡೋದು ಅಥವಾ ಮುಂದೆ ನಡೆಯಬಹುದಾದ ಘಟನೆಗಳ ಬಗ್ಗೆ ಸೂಚನೆ ನೀಡುತ್ತೆ. ನಮ್ಮ ಜೀವನವನ್ನೇ ಪರಿವರ್ತನೆ ಮಾಡುವಂತಹ ವಿಷಯಗಳು ಸಹ ಇಂತಹ ಕನಸಿನಲ್ಲಿ ಅಡಗಿರುತ್ತೆ ಅನ್ನೋದು ನಿಮಗ್ ಗೊತ್ತಾ? ಕೆಲವೊಮ್ಮೆ ಏನಾಗುತ್ತೆ ಅಂತಂದ್ರೆ, ನಮ್ ಜೊತೆ ಕ್ಲೋಸ್ ಆಗಿರೋ ವ್ಯಕ್ತಿ ಅಕಾಲಿಕವಾಗಿ ಮರಣ ಹೊಂದ್ತಾರೆ. ಆ ವ್ಯಕ್ತಿ ಯಾವಾಗ್ಲೂ ನಮ್ಮ ನೆನಪಲ್ಲಿ ಉಳಿದಿರ್ತಾರೆ. ಅಂತಹ ವ್ಯಕ್ತಿಯೇ ಸಾಮಾನ್ಯವಾಗಿ ಹೆಚ್ಚಾಗಿ ಕನಸಿನಲ್ಲಿ ಕಾಣಿಸ್ಕೊಳ್ಳೋದಕ್ಕೆ ಆರಂಭಿಸ್ತಾರೆ. ಗಂಭೀರ ಕಾಯಿಲೆಯಿಂದ ವಯಸ್ಸಲ್ಲದ ವಯಸ್ಸಲ್ಲಿ ಸಾವನ್ನಪ್ಪಿದ ವ್ಯಕ್ತಿ ನಿಮ್ಮ ಕನಸಿನಲ್ಲಿ ಆರೋಗ್ಯವಾಗಿ ಇರೋದು ಕಂಡ್ರೆ ಅದರ ಅರ್ಥ ಏನು ಅಂದ್ರೆ, ಈಗ ಆ ವ್ಯಕ್ತಿಯ ಆತ್ಮ ಒಂದು ಒಳ್ಳೆಯ ಜಾಗಕ್ಕೆ ತಲುಪಿದೆ, ಅವರು ಖುಷಿಯಾಗಿದ್ದಾರೆ. ನೀವಿನ್ನೂ ಅವರ ಸಾವಿನ ಬಗ್ಗೆ ಹೆಚ್ಚು ಯೋಚಿಸಿ ಬೇಜಾರ್ ಮಾಡಿಕೊಳ್ಳುವಂಥ ಅವಶ್ಯಕತೆ ಇಲ್ಲ ಅನ್ನೋದ್ರ ಸೂಚನೆ ಇದು. ಇದನ್ನ ಸ್ವಪ್ನಶಾಸ್ತ್ರದಲ್ಲಿ ಆಶ್ವಾಸನ ಸ್ವಪ್ನ ಅಂತ ಹೇಳ್ತಾರೆ. ಅದೇ ರೀತಿ ಒಂದು ವೇಳೆ ಒಬ್ಬ ಆರೋಗ್ಯವಂತ ವ್ಯಕ್ತಿಯು ಸಾವನ್ನಪ್ಪಿದ ನಂತರ ನಿಮ್ಮ ಕನಸಲ್ಲಿ ಅನಾರೋಗ್ಯ ಪೀಡಿತರಾದಂತೆ ಕಂಡುಬಂದ್ರೆ ಮೃತ ವ್ಯಕ್ತಿ ನಿಮ್ಮ ಬಳಿ ಏನೋ ಹೇಳೋದಕ್ಕೆ ಬಯಸ್ತಾ ಇದ್ದಾರೆ ಅನ್ನೋದನ್ನ ತಿಳ್ಕೊಳ್ಳಿ. ಅದನ್ನ ನೀವು ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡಿ. ಅಥವಾ ಹೀಗೂ ಇರಬಹುದು, ಸಾವನ್ನಪ್ಪೋ ಮುನ್ನ ಅವರದ್ದೇನೋ ಮಹದಾಸೆ ಇದ್ದಿರಬಹುದು, ಅದನ್ನ ಅವರು ಪೂರ್ಣಗೊಳಿಸೋ ಮುನ್ನವೇ ಸಾವನ್ನಪ್ಪಿರಬಹುದು. ಹಾಗಾಗಿ ಅದನ್ನೇ ನಿಮ್ಮ ಕನಸಿನಲ್ಲಿ ಬಂದು ಹೇಳುವಂತಹ ಪ್ರಯತ್ನವನ್ನ ಮಾಡ್ತಿರಬಹುದು. ನಿಮಗೆ ಅವರ ಆಸೆ ಏನು ಅನ್ನೋದು ತಿಳಿದಿದ್ರೆ ಅದನ್ನ ಆದಷ್ಟು ಬೇಗನೆ ಪೂರೈಸಿ. ಇದರಿಂದ ಸಾವನ್ನಪ್ಪಿದ ವ್ಯಕ್ತಿಯ ಆತ್ಮಕ್ಕೂ ಶಾಂತಿ ಸಿಗತ್ತೆ. ಜೊತೆಗೆ ನಿಮ್ಮ ಮನೆಯಲ್ಲೂ ಕೂಡ ಸುಖ, ಶಾಂತಿ, ಸಂಪತ್ತು ಹೆಚ್ಚುತ್ತೆ. ಒಂದು ವೇಳೆ ನೀವು ಮೃತ ವ್ಯಕ್ತಿಯ ಆಸೆಯ ಬಗ್ಗೆ ತಿಳ್ಕೊಂಡಿದ್ರೂ ಅದನ್ನ ಪೂರ್ಣಗೊಳಿಸದೇ ಇದ್ರೆ ಹುಷಾರಾಗಿರಿ. ಯಾಕಂದ್ರೆ ನೀವು ಖಂಡಿತವಾಗಿ ಭಾರೀ ದೊಡ್ಡ ಸಮಸ್ಯೆಯನ್ನೇ ಎದುರಿಸಬೇಕಾಗಿ ಬರುತ್ತೆ. ಸಾವನ್ನಪ್ಪಿರೋ ವ್ಯಕ್ತಿ ಕನಸಿನಲ್ಲಿ ಕಾಣೋದು ಒಂದು ವಿಷಯ ಆದ್ರೆ, ಬದುಕಿರೋ ವ್ಯಕ್ತಿ ನಿಮ್ಮ ಕನಸಲ್ಲಿ ಸಾವನ್ನಪ್ಪಿದಂತೆ ಕಂಡ್ರೆ ಅದಕ್ಕೇನರ್ಥ?
ಖಂಡಿತವಾಗಿಯೂ ಇದಕ್ಕೆ ಭಯ ಪಡೋದೇ ಬೇಡ. ಅಯ್ಯೋ, ಈ ರೀತಿ ಕನಸು ಬಿದ್ರೆ ಆ ವ್ಯಕ್ತಿ ಸದ್ಯದಲ್ಲೇ ಸಾವನ್ನಪ್ತಾರಾ ಅಂತ ಚಿಂತೆಗೀಡಾಗೋದು ಬೇಡ. ಯಾಕಂದ್ರೆ ಸ್ವಪ್ನಶಾಸ್ತ್ರದ ಪ್ರಕಾರ ಬದುಕಿರೋ ವ್ಯಕ್ತಿ ನಿಮ್ಮ ಕನಸಿನಲ್ಲಿ ಸಾವನ್ನಪ್ಪಿದಂತೆ ಕಂಡ್ರೆ ಅವರ ಆಯಸ್ಸು ವೃದ್ಧಿಯಾಗುತ್ತೆ. ಆ ವ್ಯಕ್ತಿ ತುಂಬಾ ಸಮಯದವರೆಗೂ ಆರೋಗ್ಯವಾಗಿ ಬದುಕ್ತಾರೆ. ನೀವು ಹೆದರುವಂಥ ಅವಶ್ಯಕತೆನೇ ಇಲ್ಲ. ಇದಲ್ಲದೆ ನಿಮ್ ಕನಸಿನಲ್ಲಿ ಮೃತ ವ್ಯಕ್ತಿ ಕಾಣಿಸ್ಕೊಂಡು ಏನೂ ಮಾತಾಡದೇ ಇದ್ರೆ, ಯಾಕಪ್ಪ ಇವರು ಪದೇ ಪದೇ ಕನಸಿನಲ್ಲಿ ಬಂದು ಹೋಗ್ತಾರೆ, ಏನು ಹೇಳೋದೇ ಇಲ್ವಲ್ಲ ಅನ್ನೋ ಯೋಚನೆ ಬರಬಹುದು. ಈ ರೀತಿಯ ಕನಸು ನಿಮ್ಮನ್ನ ಎಚ್ಚರಿಸುವ ಸೂಚನೆ. ನೀವು ಏನಾದ್ರೂ ತಪ್ಪು ಕೆಲಸ ಮಾಡೋದಕ್ಕೆ ಹೊರಟಿದ್ರೆ ಅಥವಾ ಕೆಟ್ಟ ಕೆಲಸ ಮಾಡೋ ಬಗ್ಗೆ ಯೋಚನೆ ಮಾಡ್ತಿದ್ರೆ ಮೃತ ವ್ಯಕ್ತಿ ನಿಮ್ಮ ಕನಸಲ್ಲಿ ಬಂದು ಅದನ್ನ ಮಾಡದಂತೆ ಎಚ್ಚರಿಸುವಂಥ ಸೂಚನೆ ಇದಾಗಿದೆ. ಅದೇ ರೀತಿ ಮೃತ ವ್ಯಕ್ತಿ ಕನಸಿನಲ್ಲಿ ಬಂದು ನಿಮಗೆ ಆಶೀರ್ವಾದ ಮಾಡುವಂತೆ ಕಂಡ್ರೆ ನಿಮ್ಮ ಜೀವನದಲ್ಲಿ ಸದ್ಯದಲ್ಲೇ ಶುಭ ಸುದ್ದಿಯೊಂದು ಬರಲಿದೆ ಅಥವಾ ನೀವು ಕೈಗೊಂಡಂತಹ ಕೆಲಸದಲ್ಲಿ ಶೇಕಡ ನೂರರಷ್ಟು ಯಶಸ್ಸು ಸಿಗುತ್ತೆ ಅನ್ನೋದ್ರ ಮುನ್ಸೂಚನೆ ಇದಾಗಿದೆ. ಒಂದು ವೇಳೆ ಕನಸಿನಲ್ಲಿ ಮೃತ ವ್ಯಕ್ತಿ ಬೇಸರದಲ್ಲಿರುವಂತೆ ಅಥವಾ ಚಿಂತೆಯಲ್ಲಿರುವಂತೆ ಕಂಡ್ರೆ ಅದರರ್ಥ ನೀವು ಮಾಡೋದಕ್ಕೆ ಹೊರಟಿರುವಂತಹ ಕೆಲಸದಿಂದ ಅವರು ಅತೃಪ್ತರಾಗಿದ್ದಾರೆ, ಹಾಗಾಗಿ ಆ ಕೆಲಸವನ್ನ ಈವಾಗ್ಲೇ ನಿಲ್ಲಿಸ್ಬಿಡಿ ಅಂತ ಅರ್ಥ. ಒಂದು ವೇಳೆ ನೀವು ಆ ಕೆಲಸವನ್ನ ಮಾಡಿದ್ರೂ ಅದರ ಫಲಿತಾಂಶ ತುಂಬಾನೇ ಕೆಟ್ಟದ್ದಾಗಿರುತ್ತೆ ಅನ್ನೋ ಮುನ್ಸೂಚನೆಯನ್ನ ನೀಡುತ್ತೆ ಈ ಕನಸು. ನಮ್ಮ ಪೂರ್ವಜರು ಅಥವಾ ಮೃತ ವ್ಯಕ್ತಿ ಕನಸುಗಳ ಮೂಲಕವೇ ನಮ್ ಜೊತೆ ಕನೆಕ್ಟ್ ಆಗೋದಕ್ಕೆ, ಮಾತನಾಡೋದಕ್ಕೆ ಪ್ರಯತ್ನಿಸ್ತಾರೆ. ಆದ್ರೆ ನಾವೇನ್ ಮಾಡ್ತೀವಿ, ಅವ್ರು ಏನ್ ಹೇಳೋದಕ್ಕೆ ಪ್ರಯತ್ನಿಸ್ತಿದ್ದಾರೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದಕ್ಕೂ ಹೋಗಲ್ಲ. ಕೆಲವೊಮ್ಮೆ ನಮಗ್ ಬೀಳುವಂತಹ ಕನಸಿನಲ್ಲಿ ಮೃತ ವ್ಯಕ್ತಿ ಅಥವಾ ಪೂರ್ವಜರು ಕೆಲವೊಂದು ವಸ್ತುಗಳು ಬೇಕು ಅಂತ ಕೇಳ್ತಾರೆ. ಆದ್ರೆ ಅದನ್ನ ನೇರವಾಗಿ ಕೇಳೋದಿಲ್ಲ. ಒಂದು ವೇಳೆ ನಿಮ್ಮ ಕನಸಲ್ಲಿ ಪಿತೃಗಳು ನಿರ್ವಸ್ತ್ರರಾಗಿ ಕಾಣಿಸ್ಕೊಂಡ್ರೆ, ಕಾಲಿಗೆ ಚಪ್ಪಲಿ ಇಲ್ಲದಂತೆ ಅಥವಾ ಹಸುವಿನಿಂದ ಕಂಗೆಟ್ಟಿರೋರಂತೆ ಕಂಡ್ರೆ ಅರ್ಥ ಮಾಡ್ಕೊಳ್ಳಿ, ಅವರಿಗೆ ಹಸಿವಾಗಿದೆ ಅಂತ ಅಥವಾ ಏನೋ ಅಗತ್ಯ ಇದೆ ಅಂತ. ಹೀಗೆ ಕನಸು ಕಂಡ್ರೆ ಅಲ್ಲಿ ಕಂಡಂತಹ ವಸ್ತುಗಳನ್ನ ಯಾವ್ದಾದ್ರೂ ಬ್ರಾಹ್ಮಣರಿಗೆ ಅಥವಾ ನಿರ್ಗತಿಕ ವ್ಯಕ್ತಿಗಳಿಗೆ ದಾನ ಮಾಡಿ. ಇದ್ಯಾವುದೂ ಆಗದೆ ಇದ್ರೆ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸಿ, ಹಾಗೇನೇ ಆ ವಸ್ತುಗಳನ್ನ ದಾನ ಮಾಡಿ. ಜೊತೆಗೆ ಇದೆಲ್ಲವೂ ಪಿತೃಗಳಿಗೆ ಸೇರ್ಬೇಕು ಅಂತ ಪ್ರಾರ್ಥಿಸಿ. ಹೀಗೆ ಮಾಡೋದ್ರಿಂದ ಪಿತೃಗಳು ಸಂತುಷ್ಟರಾಗ್ತಾರೆ. ಜೊತೆಗೆ ನಿಮ್ಮ ಎಲ್ಲಾ ಮನೋಕಾಮನೆಗಳು ಕೂಡ ಈಡೇರುತ್ತೆ. ಒಂದು ವೇಳೆ ಕನಸಿನಲ್ಲಿ ಮೃತ ವ್ಯಕ್ತಿ ತುಂಬಾ ದೂರದಲ್ಲಿ ಕಾಣಿಸ್ಕೊಂಡ್ರೆ ಅಥವಾ ಬ್ರಹ್ಮಾಂಡದಲ್ಲಿರುವಂತೆ ಕಾಣಿಸ್ಕೊಂಡ್ರೆ ಅವರಿಗೆ ಮೋಕ್ಷ ಪ್ರಾಪ್ತಿಯಾಗಿದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ. ಜೊತೆಗೆ ಅವರು ಸ್ವರ್ಗದಿಂದ ನಿಮಗೆ ಆಶೀರ್ವಾದ ಮಾಡ್ತಾ ಇದ್ದಾರೆ ಅನ್ನೋದನ್ನ ತಿಳ್ಕೊಳ್ಳಿ. ಆದ್ರೆ ಸ್ವರ್ಗಸ್ಥರಾದ ವ್ಯಕ್ತಿ ಮನೆಯ ಬಳಿ, ಮನೆಯ ಹತ್ರದಲ್ಲೇ ಕಾಣಿಸ್ಕೊಂಡ್ರೆ ಅವರು ತಮ್ಮ ಪರಿವಾರದ ಮೇಲಿನ ಮೋಹವನ್ನ ಇನ್ನೂ ಬಿಟ್ಟಿಲ್ಲ ಅಂತ ಅರ್ಥ.
ತನ್ನ ನೆರಳಲ್ಲಿ ನಿಮ್ಮ ಪರಿವಾರವನ್ನ ಇಡೋದಕ್ಕೆ ಬಯಸ್ತಿದ್ದಾರೆ. ನಿಮಗೂ ಈ ರೀತಿ ಆಗ್ತಿದೆ ಅಂತಂದ್ರೆ ಒಂದು ಅಮಾವಾಸ್ಯೆಯ ದಿನ ಪಿತೃಶಾಂತಿ ಮಾಡಿಸಿ. ಜೊತೆಗೆ ಬ್ರಾಹ್ಮಣರಿಗೆ, ಹಸುಗಳಿಗೆ, ಅಗತ್ಯವಿರುವ ಜನರಿಗೆ ಅನ್ನದಾನ ಮಾಡಿ. ಇದರಿಂದ ಪಿತೃಗಳು ಪ್ರಸನ್ನರಾಗ್ತಾರೆ ಅನ್ನೋದನ್ನ ಸ್ವಪ್ನಶಾಸ್ತ್ರ ಹೇಳುತ್ತೆ.